ಕಾಂಗ್ರೆಸ್ ಪಕ್ಷ ಸೇರ್ತಾರ ಜೆಡಿಎಸ್ ಶಾಸಕ? ಸಿದ್ದರಾಮಯ್ಯಗೆ ಉಘೇ ಉಘೇ ಅಂದಿದ್ದಾರೆ ದಳ ಶಾಸಕ. ಬಹಿರಂಗ ವೇದಿಕೆಯಲ್ಲೇ ಸಿದ್ದರಾಮಯ್ಯಗೆ ದಳ ಎಂಎಲ್ಎ ಜೈಕಾರವನ್ನ ಕೂಗಿದ್ದಾರೆ. ಭಾಗ್ಯಗಳ ಸರದಾರ ಸಿದ್ದರಾಮಯ್ಯ ಅಂದಿದ್ದಾರೆ ಜೆಡಿಎಸ್ನ ಎಂಎಲ್ಎ. ಬಹಿರಂಗ ವೇದಿಕೆಯಲ್ಲೇ ಸಿದ್ದರಾಮಯ್ಯ ಪರವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ. hanur ಕ್ಷೇತ್ರದ ಜೆಡಿಎಸ್ MLA manjunath ಹೇಳಿಕೆಯನ್ನ ಕೊಟ್ಟಿರೋದು. ಚಾಮರಾಜನಗರದಲ್ಲಿ ನಡೆದ ಸಮಾವೇಶದಲ್ಲಿ ಭಾಷಣ ಮಾಡ್ತಾ ಇದ್ರು. ಸಿದ್ದರಾಮಯ್ಯ ಜನಪ್ರಿಯ ಮುಖ್ಯಮಂತ್ರಿ, ಭಾಗ್ಯಗಳ ಸರದಾರ, ನಿಮಗೆ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟ ಸರದಾರ, ಜನಪ್ರಿಯ ಮುಖ್ಯಮಂತ್ರಿ ನಮ್ಮ ಕ್ಷೇತ್ರಕ್ಕೆ ಬಂದಿದ್ದಾರೆ. ಮಕ್ಕಳ ಭವಿಷ್ಯದ ಬಗ್ಗೆ ಸಿಎಂ ಒಳ್ಳೆ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಸಿದ್ದರಾಮಯ್ಯರನ್ನ ಬಹಿರಂಗವಾಗಿ ಹಾಡಿ ಹೊಗಳಿದ್ದಾರೆ hanur ಶಾಸಕ. ಜಿಟಿಡಿ ಬಳಿಕ ಮತ್ತೊಬ್ಬ ಜೆಡಿಎಸ್ ಎಂಎಲ್ಎ ಸಿದ್ದರಾಮಯ್ಯ ಪರವಾಗಿ ಬ್ಯಾಟಿಂಗ್ ಮಾಡಿರುವುದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ hanur J D S M L A manjunath ಅವರ ಮಾತು. ಗಮನಿಸ್ತಾ ಇದ್ದೀವಿ, ಕಾಂಗ್ರೆಸ್ ಪಕ್ಷ ಸೇರ್ತಾರ ಜೆಡಿಎಸ್ ಶಾಸಕ ಅನ್ನೋ ಪ್ರಶ್ನೆಗೆ ಅವರೇ ಇಲ್ಲಿ ದಾರಿಯನ್ನ ಮಾಡಿಕೊಟ್ಟಿರೋದು, ಅನುಮಾನ ಮೂಡಿಸಿರುವುದು. ಯಾಕೆಂತ ಹೇಳಿದ್ರೆ hanur ಶಾಸಕ ಅದು ಜೆಡಿಎಸ್ ನ ಎಂ ಎಲ್ ಎ ಅವರು manjunath ಅವರು ಚಾಮರಾಜನಗರದಲ್ಲಿ ಒಂದು ಸಮಾವೇಶ ನಡೆಯುತ್ತೆ. ಆ ಸಮಾವೇಶದಲ್ಲಿ ಭಾಷಣ ಮಾಡುವಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರನ್ನ ಹಾಡಿ ಹೊಗಳಿದ್ದಾರೆ. ಸಿದ್ದರಾಮಯ್ಯನವರು ಒಬ್ಬ ಜನಪ್ರಿಯ ಸಿಎಂ, ಭಾಗ್ಯಗಳ ಸರದಾರ, ನಿಮಗೆ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಂತ ಸರದಾರ, ಜನಪ್ರಿಯ ಮುಖ್ಯಮಂತ್ರಿ ನಮ್ಮ ಕ್ಷೇತ್ರಕ್ಕೆ ಬಂದಿದ್ದಾರೆ, ಮಕ್ಕಳ ಭವಿಷ್ಯದ ಬಗ್ಗೆ ಸಿಎಂ ಒಳ್ಳೆ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಸಿದ್ದರಾಮಯ್ಯರನ್ನ ಬಹಿರಂಗವಾಗಿ ಹಾಡಿ ಹೊಗಳಿದ್ದಾರೆ ಈ ಸಂದರ್ಭದಲ್ಲಿ. ಹಾಗಾಗಿನೇ ಇಷ್ಟೆಲ್ಲಾ ಚರ್ಚೆಗೆ ಕಾರಣ ಆಗಿರುವಂತ ವಿಚಾರ ನಿಮ್ಗೆಲ್ಲ ಗೊತ್ತೇ ಇದೆ. ಇತ್ತೀಚಿನ ದಿನಗಳಲ್ಲಿ ಜೆಡಿಎಸ್ ರಾಜ್ಯದಲ್ಲಿ ಮಖಾಡೆ ಮಲಗ್ತಾ ಇದೆ. ಇರೋದೇ ಹತ್ತೊಂಬತ್ತು ಸೀಟು, ಅದರಲ್ಲಿ ಒಂದು ಕಳ್ಕೊಂಡಾಗಿದೆ ಈಗ. ಯಾಕಂತ ಹೇಳಿದ್ರೆ ಜೆಡಿಎಸ್ ನಲ್ಲಿ ಎಲ್ಲವೂ ಸರಿ ಇಲ್ಲ ಮತ್ತು ಒಗ್ಗಟ್ಟು ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಆಗಾಗ ಗೊತ್ತಾಗ್ತಾನೆ ಇರುತ್ತೆ. ಇದರ ನಡುವೆ ಈಗ ಜಿ ಟಿ ದೇವೇಗೌಡರು ಕೂಡ ಆಲ್ಮೋಸ್ಟ್ ಜೆಡಿಎಸ್ ನಿಂದ ಒಂದು ಹೆಜ್ಜೆ ಹೊರಗಿಟ್ಟಂಗ್ ಕಾಣಿಸ್ತಾ ಇದೆ. ಒಂದ್ ಹೆಜ್ಜೆ ಏನ್ ಪೂರ್ತಿನೇ ಇಟ್ಬಿಟ್ಟಿದ್ದಾರೆ, ಆದ್ರೆ ಇನ್ನೂ ಬಹಿರಂಗವಾಗಿ ಎಲ್ಲೂ ಹೇಳಿಲ್ಲ. ಆದ್ರೆ ಇದ್ರ ಜೊತೆಗೆ ಈಗ hanur ಶಾಸಕ ಸಿಎಂ ಸಿದ್ದರಾಮಯ್ಯನವರನ್ನ ಹೊಗಳಿದ ಪರಿಯನ್ನ ನಾವು ಗಮನಿಸ್ತಾ ಇದ್ರೆ ಮೇ ಬಿ ಅವರು ಜಿ ಟಿ ಡಿ ಅವರ ಜೊತೆಗೆ ಕಾಣಿಸಿಕೊಳ್ತಾ ಇರ್ತಾರೆ ಆಗಾಗ, ಅದರಿಂದಾನೇ ಅವರು ಕಾಂಗ್ರೆಸ್ ಕಡೆ ಮುಖ ಮಾಡಿದಾರೇನೋ ಅನ್ನೋ ನಿಟ್ಟಿನಲ್ಲಿ ಅನಿಸ್ತಾ ಇದೆ. ಯಾಕೆಂತ ಹೇಳಿದ್ರೆ ಸಿದ್ದರಾಮಯ್ಯನವರನ್ನ ಬಹಿರಂಗ ಸಮಾವೇಶದಲ್ಲಿ ಹಾಡಿ ಹೊಗಳಿರೋದನ್ನ ಗಮನಿಸ್ತಾ ಇದ್ರೆ ಆಲ್ಮೋಸ್ಟ್ ಕಾಂಗ್ರೆಸ್ ಕಡೆ ವಾಲಿರಬಹುದು ಅಂತಾನೆ ಹೇಳಲಾಗ್ತಾ ಇದೆ. ಗೊತ್ತಿಲ್ಲ ಏನಾಗುತ್ತೆ ಅಂತ ಹೇಳಿ. ಆದ್ರೆ ಜೆ ಡಿ ಎಸ್ ನ ಒಂದು ಎಲ್ಲ ಭದ್ರಕೋಟೆಗಳಲ್ಲಿ ಹೆಚ್ಚಾಗಿ ಸೋಲ್ತಾ ಇರೋದಾಗಿರಬಹುದು, ಜೊತೆಗೆ ಆ ಭದ್ರಕೋಟೆಗಳನ್ನ ಕಾಂಗ್ರೆಸ್ ತನ್ನ ಕೈವಶ ಮಾಡಿಕೊಳ್ತಾ ಇರೋದನ್ನ ನೋಡ್ತಾ ಇದ್ರೆ ದಳಪತಿಗಳು ಅಂದ್ರೆ ಜೆಡಿಎಸ್ ನ ಶಾಸಕರಿಗೆ ಭಯ ಶುರುವಾಗ್ಬಿಟ್ಟಿದೆ. ಹಾಗಾಗಿ ನಾವೆಲ್ಲ ರಾಜಕೀಯದಲ್ಲಿ ಉಳಿಬೇಕು, ಬೆಳಿಬೇಕು ಅಂತ ಅಂದ್ರೆ ಒಂದು ಒಳ್ಳೆ ಪಕ್ಷಕ್ಕೆ ಹೋಗ್ಬೇಕಪ್ಪ, ಒಂದು ದೊಡ್ಡ ಪಕ್ಷಕ್ಕೆ ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ತೀರ್ಮಾನ ತೆಗೆದುಕೊಂಡ್ರು ಕೂಡ ಅಚ್ಚರಿ ಪಡಬೇಕಾಗಿಲ್ಲ.
ಅನ್ನೋ ಒಂದು ದೃಷ್ಟಿಯಿಂದ ಮಾನ್ಯ ಮುಖ್ಯಮಂತ್ರಿಗಳು, ಯಾಕೆಂದ್ರೆ ಅವರು ಸಹ ಸರ್ಕಾರಿ ಶಾಲೆಯಲ್ಲಿ ಓದಿ ಇವತ್ತು ಎರಡನೇ ಬಾರಿ ಮುಖ್ಯಮಂತ್ರಿಗಳಾದಂತ ಒಂದು ಒಂದು ಸ್ಥಾನಕ್ಕೆ ಇವತ್ತು ಬಂದಿದ್ದಾರೆ. ಅಂತ ಒಂದು ಸ್ಥಾನ ಪಡೆದಿರ್ಬೇಕಾದ್ರೆ ಸಾಮಾನ್ಯ ಅಲ್ಲ. ಯಾಕೆಂದ್ರೆ ಅವರಿಗೆ ಪ್ರತಿಯೊಂದು ಕಷ್ಟ ನಮ್ಮ ಹಳ್ಳಿ ಜನರ ಏನು ನಾಡಿ ಮಿಡಿತ ಗೊತ್ತಿದೆ. ಹಾಗಾಗಿ ಹೆಂಗಸರಿಗೆ ಏನು ಇವತ್ತು ಅವರು ಭಾಗ್ಯಗಳ ಹರಿಕಾರ ಅಂತ ಏನು ಇವತ್ತು ಪ್ರಸಿದ್ಧಿ ಆಗಿದ್ದಾರೆ. ನೀವೆಲ್ಲ ಒಪ್ತೀರಾ ತಾನೇ? ಇವತ್ತೆಲ್ಲ ನಿಮ್ಗೆ ಬರ್ತಿದೆ ತಾನೇ ಎಲ್ಲನೂ? ಹಾಗಾಗಿ ನಿಮ್ಮ ಒಂದು ಹಿತದೃಷ್ಟಿಯಿಂದ ಮಾನ್ಯ ಮುಖ್ಯಮಂತ್ರಿಗಳು ಇಡೀ ಒಂದು ಸಂಪುಟದ ಸಚಿವರ ಜೊತೆ ಎಲ್ಲ ಒಂದು ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ತಗೊಂಡು ಹೋಗ್ತಿದ್ದಾರೆ. ಅದೇ ರೀತಿ ಇವತ್ತು ನಾನು ಒಂದನ್ನ ಇಲ್ಲಿ ಸ್ಮರಿಸಲೇಬೇಕು. ಮುಖ್ಯವಾಗಿ ಇವತ್ತೇನು ಮರಿಸ್ವಾಮಿರವರು ಈ ಒಂದು ಕಟ್ಟಡವನ್ನು ನಿರ್ಮಾಣ, ಸುಸಜ್ಜಿತ ಕಟ್ಟಡವನ್ನು ನಿರ್ಮಾಣ ನಿರ್ಮಾಣ ಮಾಡಿದ್ದಾರೆ.